ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ನೂಲು ಹುಣ್ಣಿಮೆ. ನೂಲು ಹುಣ್ಣಿಮೆ ಪ್ರಯುಕ್ತ ಶ್ರೀ ಲಕ್ಷ್ಮೀನಾರಾಯಣರ ಮಂಡಲವನ್ನು ಹಾಕಿ ಸತ್ಯನಾರಾಯಣ ಪೂಜೆಯನ್ನು ನಮ್ಮ ಮನೆಯಲ್ಲಿ ಮಾಡಿದ್ವಿ. ಶ್ರೀ ಸತ್ಯನಾರಾಯಣ ದೇವರ ಕಳಶ, ರಾಯರ ಬೃಂದಾವನ, ನಾಳೆಯಿಂದ ರಾಯರ ಆರಾಧನೆ ಮತ್ತು ಹಯಗ್ರೀವ ಜಯಂತಿ ಪ್ರಯುಕ್ತ ಹಯಗ್ರೀವ ದೇವರ ಪೂಜೆ, ಹುಣ್ಣಿಮೆ ಗೌರಿ ಪೂಜೆ, ಹೀಗೆ ಪ್ರತಿಯೊಂದು ಪೂಜೆ ಇವತ್ತು ಆಯಿತು. ನಾಳೆಯಿಂದ ರಾಘವೇಂದ್ರ ತೀರ್ಥ ಗುರುಗಳ ಆರಾಧನೆ. ಶ್ರೀ ರಾಘವೇಂದ್ರ ತೀರ್ಥರು ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿ ಇವರನ್ನು ಪ್ರತಿನಿತ್ಯವೂ ಆರಾಧನೆ ಮಾಡಬೇಕು. ಪ್ರತಿನಿತ್ಯವೂ ನಮಗೆ ಬೇಕಾದ ವರಗಳನ್ನು ಕರುಣಿಸ್ತಕ್ಕಂಥ ಮಹಾ ಮಹಾನುಭಾವರು. ಇವತ್ತು ನಾನು ಶ್ರೀ ರಾಘವೇಂದ್ರ ಗುರುಗಳ ಅಂಗನ್ಯಾಸ, ಕರನ್ಯಾಸ, ಋಷ್ಯಾದಿನ್ಯಾಸವನ್ನು ಕೊಡ್ತೇನೆ. ಇದನ್ನು ಪ್ರತಿನಿತ್ಯವೂ ಮಾಡ್ಕೊಳ್ಳಿ. ಒಂದು ದಿನ ನಾಳೆ ಆರಾಧನೆ ಅಷ್ಟೇ ಅಲ್ಲ, ಪ್ರತಿನಿತ್ಯವೂ ಇದನ್ನು ಮಾಡಿಕೊಳ್ಬೇಕು. ಇದು ರಾಯರ ಬೃಂದಾವನ. ಇದು ಮೂವತ್ತ್ಮೂರು ಪದ್ಮದಿಂದ ಬರೆದಿರ್ತಕ್ಕಂಥ ರಾಯರ ಬೃಂದಾವನ. ಇದನ್ನು ನಾವು ಇಪ್ಪತ್ತೊಂದು ದಿವನ ದಿವಸ ಆಚರಣೆ ಮಾಡಿ ನಮಸ್ಕಾರವನ್ನು ಮಾಡಿದ್ರೆ ನಾವು ಏನು ಬಯಸ್ತೀವಿ ಅದನ್ನು ಗುರುಗಳು ನಮಗೆ ಅನುಗ್ರಹವನ್ನು ಮಾಡ್ತಾರೆ. ಈ ರೀತಿಯಾಗಿ ಮೂವತ್ತ್ಮೂರು ಪದ್ಮಗಳನ್ನು ಬರ್ಕೊಳ್ಬೇಕು. ಈ ಉದ್ದದಲ್ಲಿ ಎಂಟು ಬರುತ್ತೆ, ಈ ಉದ್ದದಲ್ಲಿ ಎಂಟು ಬರುತ್ತೆ, ಮತ್ತು ಇಲ್ಲಿ ಕೂಡ ಎಂಟು ಬರುತ್ತೆ, ಇಲ್ಲಿ ಆರು ಬರುತ್ತೆ, ಮತ್ತು ಇಲ್ಲಿ ಎರಡು, ಇಲ್ಲಿ ಒಂದು ಬರುತ್ತೆ. ಇದು ಶಂಖಚಕ್ರ. ಈ ಶಂಖಚಕ್ರವು ಸೇರಿ ಮೂವತ್ತ್ಮೂರು ಪದ್ಮಗಳು ಬರುತ್ತೆ. ಮತ್ತು ಇದು ಪಾದುಕೆ. ಪಾದುಕೆಗೆ ನಾವು ಮಂತ್ರಾಕ್ಷತೆಯನ್ನು ಹಾಕಿ ನಮಸ್ಕಾರವನ್ನು ಮಾಡಬೇಕು. ಮಧ್ಯದಲ್ಲಿ ಶ್ರೀ ಮೂಲರಾಮೋ ವಿಜಯತೆ ಅಂತ ಬರ್ಕೊಳ್ಬೇಕು. ಇದು ರಾಯರ ಬೃಂದಾವನದ ಒಂದು ಕಟ್ಟೆ ಚಿತ್ರ. ಈ ರೀತಿಯಾಗಿ ನಾವು ಮೂವತ್ತ್ಮೂರು ಪದ್ಮಗಳಿಂದ ಪ್ರತಿನಿತ್ಯವೂ ಬೆಳಗ್ಗೆ ರಾಯರ ಬೃಂದಾವನವನ್ನು ಬರೆದು ಸ್ತೋತ್ರವನ್ನು ಹೇಳಿಕೊಂಡು ನಮಸ್ಕಾರವನ್ನು ಮಾಡೋದ್ರಿಂದ, ಇಪ್ಪತ್ತೊಂದು ದಿನ ವ್ರತವನ್ನು ಮಾಡೋದ್ರಿಂದ ವಾಂಛಿತ ಫಲಗಳು ನಮಗೆ ರಾಯರು ಅನುಗ್ರಹಿಸ್ತಾರೆ. ಇವತ್ತು ನಾವು ರಾಯರ ಅಷ್ಟಾಕ್ಷರ ಮಂತ್ರದ ಜಪಕ್ರಮವನ್ನು ನೋಡೋಣ. ಋಷ್ಯಾದಿನ್ಯಾಸ, ಅಂಗನ್ಯಾಸ ಮತ್ತು ಕರನ್ಯಾಸದ ಮೂಲಕ ಹೇಗೆ ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ಮಂತ್ರವನ್ನು ಜಪ ಮಾಡ್ತಕ್ಕಂಥವರು ಅವರವರ ಗುರುಗಳಿಂದ ಉಪದೇಶವನ್ನು ತಗೋಬೇಕು. ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪವನ್ನು ಮಾಡಿಕೊಂಡು ಆಚಮನ, ಪ್ರಾಣಾಯಾಮ, ದೇಶಕಾಲ ಸಂಕೀರ್ತಿಗಳನ್ನು ಹೇಳಿಕೊಂಡು ಸಂಕಲ್ಪವನ್ನು ಮಾಡಿ ಗುರು ನಮಸ್ಕಾರವನ್ನು ಮಾಡಬೇಕು. ಶ್ರೀಂ ಶ್ರೀ ಗುರುಭ್ಯೋ ನಮಃ ಶ್ರೀಂ ಶ್ರೀಂ ಪರಮಗುರುಭ್ಯೋ ನಮಃ ಶ್ರೀಂ ಶ್ರೀಂ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ ಶ್ರೀಂ.
ಹೀಗೆ ಹನ್ನೆರಡು ನಮಗೆ ಗುರುಮಂತ್ರ ಬರುತ್ತೆ. ನಂತರ ಅಸ್ಮದ್ ಗುರುವಂತರ್ಗತ ಶ್ರೀ ರಾಘವೇಂದ್ರ ಗುರುವಂತರ್ಗತ ಮನುನಾಮಕ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತೆ ಶ್ರೀರಾಮಚಂದ್ರ ಪ್ರೇರಣೆಯ ಶ್ರೀ ಸೀತಾಪತಿ ಶ್ರೀರಾಮಚಂದ್ರ ಪ್ರೀತ್ಯರ್ಥಂ ಮಮ ಸಮಸ್ತ ದುರಿತ ನಿವೃತ್ತಿ ದ್ವಾರ ಶ್ರೀ ರಾಘವೇಂದ್ರ ಪ್ರಸಾದ ಸಿದ್ಧ್ಯರ್ಥಂ ಜ್ಞಾನ ಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಯಥಾಶಕ್ತಿ ಶ್ರೀ ರಾಘವೇಂದ್ರ ಅಷ್ಟಾಕ್ಷರ ಜಪಮಹಂ ಕರಿಷ್ಯೆ ಅಂತ ಹೇಳಿ ನೀರನ್ನು ಒಂದು ಉದ್ದರಣೆ ನೀರನ್ನು ಅರ್ಘ್ಯಪಾತ್ರೆಗೆ ಬಿಡಬೇಕು. ನಂತರ ಕರನ್ಯಾಸ. ಶ್ರೀಂ ಶ್ರೀ ಅಂಗುಷ್ಟಾಭ್ಯಾಂ ನಮಃ, ಶ್ರೀಂ ರಾಘವೇಂದ್ರಾಯ ತರ್ಜಿನಿಭ್ಯಾಂ ನಮಃ, ಶ್ರೀಂ ನಮಃ ಮಧ್ಯಮಾಭ್ಯಾಂ ನಮಃ, ಶ್ರೀಂ ಶ್ರೀಂ ಅನಾಮಿಕಾಭ್ಯಾಂ ನಮಃ, ಶ್ರೀಂ ರಾಘವೇಂದ್ರಾಯ ಕನಿಷ್ಠಕಾಭ್ಯಾಂ ನಮಃ, ಶ್ರೀಂ ನಮಃ ಕರತಲ ಪೃಷ್ಠಾಭ್ಯಾಂ ನಮಃ. ದೇಹಸ್ಪರ್ಶವನ್ನು ಮಾಡಿಕೊಳ್ಬೇಕು. ನಂತರ ಅಂಗನ್ಯಾಸ. ಶ್ರೀಂ ಶ್ರೀ ಹೃದಯಾಯ ನಮಃ, ಹೃದಯವನ್ನು ಸ್ಪರ್ಶ ಮಾಡಿಕೊಳ್ಬೇಕು. ಶ್ರೀಂ ಶ್ರೀ ರಾಘವೇಂದ್ರಾಯ ಶಿರಸೆ ಸ್ವಾಹ, ತಲೆಯನ್ನು ಸ್ಪರ್ಶ ಮಾಡಿಕೊಳ್ಬೇಕು. ಶ್ರೀಂ ನಮಃ ಶಿಖಾಯೇ ಔಷಟ್, ತಲೆಯ ಹಿಂಭಾಗವನ್ನು ಸ್ಪರ್ಶ ಮಾಡಬೇಕು. ಶ್ರೀಂ ಶ್ರೀ ಕವಚಾಯ ಹುಂ, ಎರಡು ಭುಜಗಳನ್ನು ಸ್ಪರ್ಶ ಮಾಡಬೇಕು. ಶ್ರೀಂ ರಾಘವೇಂದ್ರಾಯ ನೇತ್ರಾಭ್ಯಾವ್ ಔಷಟ್, ಎರಡು ಕಣ್ಣುಗಳನ್ನು ಸ್ಪರ್ಶ ಮಾಡಿಕೊಳ್ಬೇಕು. ಶ್ರೀಂ ನಮಃ ಅಸ್ತ್ರಾಯ ಫಟ್ ಇತಿ ದಿಗ್ಬಂಧಃ, ಚಪ್ಪಾಳೆಯನ್ನು ಹೊಡಿಬೇಕು. ಈಗ ಧ್ಯಾನ. ತಪ್ತ ಕಾಂಚನ ಸಂಕಾಶಂ ಅಕ್ಷಮಾಲಾಂ ಕಮಂಡಲಂ ದೋರ್ಭ್ಯಾಂ ದದಾನಂ ಕಾಷಾಯ ವಸನಂ ರಾಮಮಾನಸಂ ಯೋಗೇಂದ್ರತೀರ್ಥ ವಂದ್ಯಾಂಘ್ರಿಂ ತುಳಸೀಧಾಮಭೂಷಿತಂ ಜ್ಞಾನಭಕ್ತಿ ತಪಃ ಪೂರ್ಣಂ ಧ್ಯಾಯೇತ್ ಸರ್ವಾರ್ಥ ಸಿದ್ಧಯೇ. ಧ್ಯಾನ ಆದ ನಂತರ ಈಗ ಋಷಿ ಛಂದಸ್ಸನ್ನು ಮಾಡಬೇಕು. ಅಸ್ಯ ಶ್ರೀ ರಾಘವೇಂದ್ರ ಅಷ್ಟಾಕ್ಷರ ಮಂತ್ರಸ್ಯ ಅಪ್ಪಟ್ ಅಪ್ಪಣ್ಣಾಚಾರ್ಯ ಋಷಿ, ತಲೆಯನ್ನು ಸ್ಪರ್ಶ ಮಾಡ್ಕೊಳ್ಬೇಕು. ಗಾಯತ್ರಿ ಛಂದಃ, ಮುಖವನ್ನು. ಶ್ರೀ ರಾಘವೇಂದ್ರ ಗುರುವಂತರ್ಗತ ಮನುನಾಮಕ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಸೀತಾಪತಿ ರಾಮಚಂದ್ರೋ ದೇವತಾ ಯಥಾಶಕ್ತಿ ರಾಘವೇಂದ್ರ ಅಷ್ಟಾಕ್ಷರ ಮಂತ್ರ ಜಪೆ ವಿನಿಯೋಗ ಅಂತ ಹೇಳಿ ಹೃದಯವನ್ನು ಸ್ಪರ್ಶ ಮಾಡಿಕೊಂಡು ಈಗ ಶ್ರೀ ಶ್ರೀಂ ಶ್ರೀ ರಾಘವೇಂದ್ರಾಯ ನಮಃ ಶ್ರೀಂ ಶ್ರೀಂ ಶ್ರೀ ರಾಘವೇಂದ್ರಾಯ ನಮಃ ಶ್ರೀಂ ಶ್ರೀಂ ಶ್ರೀ ರಾಘವೇಂದ್ರಾಯ ನಮಃ ಶ್ರೀಂ. ಈ ಜಪವನ್ನು ನೂರ ಎಂಟು ಬಾರಿ ಅಥವಾ ಸಾವಿರದ ಎಂಟು, ಹೀಗೆ ನಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಯಥಾಶಕ್ತಿ ನಾವು ಜಪವನ್ನು ಮಾಡಿ ನಂತರ ಹತ್ತಕ್ಕೆ ಹತ್ತು ಜಪಕ್ಕೆ ಒಂದು ತರ್ಪಣ, ಒಂದು ಅರ್ಘ್ಯ, ಅಂದರೆ ನೂರು ನಾವು ಜಪವನ್ನು ಮಾಡಿದ್ರೆ ಹತ್ತು ಅರ್ಘ್ಯವನ್ನು ಶ್ರೀಂ ಶ್ರೀ ರಾಘವೇಂದ್ರಾಯ ನಮಃ ಶ್ರೀಂ ಇದಂ ಅರ್ಘ್ಯಂ ಅಂತ ಹೇಳಿ ಈ ಮಂತ್ರದಿಂದ ನೀರನ್ನು ಅಭಿಮಂತ್ರಿಸಿ ಈ ಮನ್ ಈ ನೀರಿನಿಂದ ನಾವು ಅರ್ಘ್ಯವನ್ನು ಕೊಡಬೇಕು.
ಒಂದು ಪಂಚಪತ್ರೆಯಲ್ಲಿ ನೀರನ್ನು, ಶುದ್ಧವಾದ ನೀರನ್ನು ಇಟ್ಕೊಳ್ಬೇಕು. ಆಚಮನ ಮಾಡಿದ ನೀರನ್ನು ಇಟ್ಕೋಬಾರ್ದು. ಶುದ್ಧವಾದ ನೀರನ್ನು ಇಟ್ಕೊಂಡು ಅದರಲ್ಲಿ ಶ್ರೀಂ ಶ್ರೀ ರಾಘವೇಂದ್ರಾಯ ನಮಃ ಶ್ರೀಂ ಅಂತ ಹೇಳಿ ಕೈಯನ್ನು ಇಟ್ಕೊಂಡು ಅಭಿಮಂತ್ರಣ ಮಾಡಬೇಕು. ನಂತರ ಅದನ್ನು ಅರ್ಘ್ಯವಾಗಿ ಅರ್ಘ್ಯ ಬಟ್ಲಲ್ಲಿ ಅರ್ಘ್ಯವನ್ನು ಕೊಡಬೇಕು. ಇದಾದ ನಂತರ ಮತ್ತೆ ಧ್ಯಾನ, ಅಂಗನ್ಯಾಸ, ಕರನ್ಯಾಸ, ಋಷಿ ಛಂದಸ್ಸು ಇದನ್ನು ಮಾಡಿಕೊಂಡು ಸಮರ್ಪಣೆಯನ್ನು ಮಾಡಬೇಕು. ಆನೇನ ಶ್ರೀ ರಾಘವೇಂದ್ರ ಅಷ್ಟಾಕ್ಷರ ಮಂತ್ರ ಜಪೇನ ಶ್ರೀ ರಾಘವೇಂದ್ರ ಗುರುವಂತರ್ಗತ ಮನುನಾಮಕ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಸೀತಾಪತೆ ಶ್ರೀ ಮೂಲರಾಮಚಂದ್ರ ಪ್ರಿಯತಾಂ ಸುಪ್ರೀತೋ ವರದೋ ಭವತು ಶ್ರೀ ಕೃಷ್ಣಾರ್ಪಣ ಮಸ್ತು ಅಂತ ಹೇಳಿ ಸಮರ್ಪಣೆಯನ್ನು ಮಾಡಬೇಕು. ಯಥಾಶಕ್ತಿ ಪ್ರದಕ್ಷಿಣಾ ನಮಸ್ಕಾರವನ್ನು ಮಾಡಬೇಕು. ನಾಳೆಯಿಂದ ಶ್ರೀ ರಾಘವೇಂದ್ರ ತೀರ್ಥರ ಆರಾಧನೆ ಇದೆ ಮೂರು ದಿವಸ. ನಾಳೆಯಿಂದ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಏನು ನಮಗೆ ಆಗಬೇಕು, ಮಕ್ಕಳು ಓದಬೇಕಾ, ವಿದ್ಯಾಭ್ಯಾಸನ, ಕೆಲಸನ, ಮದುವೆನ, ಈ ರೀತಿಯಾಗಿ ಗುರುಗಳಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು ಇಪ್ಪತ್ತೊಂದು ದಿನ ಈ ಬೃಂದಾವನವನ್ನು ಹಾಕಿ ಪ್ರತಿನಿತ್ಯವೂ ಕೂಡ ಈ ಸ್ತೋತ್ರವನ್ನು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬಾರಿ ಹೇಳ್ಕೊಳ್ಳಿಕ್ಕೆ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅಷ್ಟು ಬಾರಿ ಹೇಳ್ಕೊಂಡು ಅರ್ಘ್ಯವನ್ನು ಕೊಡಿ. ಇದರಿಂದ ವಿಶೇಷವಾದಂಥ ರಾಯರ ಅನುಗ್ರಹ ಆಗುತ್ತೆ. ಒಳ್ಳೆ ರಾಯರ ಪರ್ವಕಾಲ ನಾಳೆಯಿಂದ ಮೂರು ದಿವಸ. ರಾಯರು ನಮ್ಗೆ ಯಾವಾಗಲೂ ಅನುಗ್ರಹಿಸ್ತಿರ್ತಾರೆ. ವಿಶೇಷವಾಗಿ ಆರಾಧನೆಗಳಲ್ಲಿ ಇನ್ನೂ ಹೆಚ್ಚಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾರೆ. ರಾಯರ ಅನುಗ್ರಹವನ್ನು ಎಲ್ಲರೂ ನಾವು ಪಡ್ಕೊಳ್ಬೇಕು. ಕಲಿಯುಗ ಕಲ್ಪತರು ಅವರು ನಮಗೆ. ಅವರು ಅವರನ್ನು ಬಿಟ್ಟರೆ ನಮಗೆ ಯಾರೂ ಇಲ್ಲ. ಹಾಗಾಗಿ ಅವರನ್ನು ಕಾಯ ವಾಚ ಮನಸ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಖಂಡಿತ ರಾಯರು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಾರೆ.